ಪ್ರತಿಯೊಂದು ಪ್ರಾರ್ಥನೆಯಲ್ಲೂ ಹನುಮಂತನನ್ನು ಸಂಕಟ ಮೋಚನ ಎಂದು ನೆನಪಿಸಿಕೊಳ್ಳಲಾಗುತ್ತದೆ. ಇದರ ಅರ್ಥ ನಮ್ಮನ್ನು ಎಲ್ಲಾ ಅಪಾಯ, ದುಃಖ ಮತ್ತು ಕಷ್ಟಗಳಿಂದ ಮುಕ್ತಗೊಳಿಸುವವನು ಎಂದು. ಇಂದಿಗೂ ಲಕ್ಷಾಂತರ ಜನರು ಜೀವನದಲ್ಲಿ ಅಡೆತಡೆಗಳನ್ನು ಎದುರಿಸಿದಾಗ ಈ ಹೆಸರನ್ನು ಜಪಿಸುತ್ತಾರೆ. ಆದರೆ ಈ ಹೆಸರಿನ ಹಿಂದೆ ಒಂದು ಶಕ್ತಿಶಾಲಿ ಕಥೆಯಿದೆ. ಇದು ಹನುಮನ ಶಕ್ತಿಯನ್ನು ಮಾತ್ರವಲ್ಲದೆ ಅವನ ಕರುಣೆ ಮತ್ತು ಭಕ್ತಿಯನ್ನು ತೋರಿಸುವ ಕಥೆಯಾಗಿದೆ. ಬಹಳ ಹಿಂದೆ ಋಷಿಗಳ ಗುಂಪೊಂದು ಹಿಮಾಲಯದಲ್ಲಿ ಆಳವಾದ ತಪಸ್ಸು ಮಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಒಬ್ಬ ಶಕ್ತಿಶಾಲಿ ರಾಕ್ಷಸ ಅವರ ತಪಸ್ಸನ್ನು ತೊಂದರೆಗೊಳಿಸಲು ಪ್ರಾರಂಭಿಸಿದನು. ಅಸಹಾಯಕ ಮತ್ತು ದುರ್ಬಲರಾಗಿದ್ದ ಋಷಿಗಳು ರಕ್ಷಣೆಗಾಗಿ ಪವನಪುತ್ರ ಹನುಮಂತನನ್ನು ಪ್ರಾರ್ಥಿಸಿದರು. ಅವರ ಧ್ವನಿ ಹನುಮಂತನನ್ನು ತಲುಪಿತು ಮತ್ತು ಅವನು ತಕ್ಷಣವೇ ಅವರ ರಕ್ಷಣೆಗೆ ಧಾವಿಸಿದನು. ಹನುಮಂತನು ಉಜ್ವಲ ಶಕ್ತಿಯಿಂದ ಕಾಣಿಸಿಕೊಂಡನು. ಅವನ ರೂಪವು ಬೆಂಕಿಯಂತೆ ಹೊಳೆಯುತ್ತಿತ್ತು. ಆ ರಾಕ್ಷಸನು ಎಲ್ಲಾ ತಂತ್ರಗಳನ್ನು ಪ್ರಯತ್ನಿಸಿದನು. ಆದರೆ ನಿರ್ಭೀತ ಮತ್ತು ಪರಾಕ್ರಮಿಯಾದ ಹನುಮಂತನು ರಾಕ್ಷಸನ ಪ್ರತಿಯೊಂದು ಭ್ರಮೆಯನ್ನು ಸುಲಭವಾಗಿ ನಾಶಮಾಡಿದನು. ಕೊನೆಗೆ ತನ್ನ ಗದೆಯ ಒಂದೇ ಒಂದು ಹೊಡೆತದಿಂದ ಹನುಮಂತನು ರಾಕ್ಷಸನನ್ನು ಸೋಲಿಸಿ ಋಷಿಗಳನ್ನು ಮುಕ್ತಗೊಳಿಸಿದನು. ಕೃತಜ್ಞತಾಪೂರ್ವಕ ಋಷಿಗಳು ಕಣ್ಣೀರು ಸುರಿಸುತ್ತಾ ಹನುಮಂತನಿಗೆ ನಮಸ್ಕರಿಸಿದರು. ತಮಗೆ ಎದುರಾದ ಎಲ್ಲಾ ಅಪಾಯಗಳು ಮತ್ತು ಕಷ್ಟಗಳನ್ನು ನಿವಾರಿಸಿದ್ದರಿಂದ ಅವರು ಹನುಮಂತನಿಗೆ ಸಂಕಟಮೋಚನ ಎಂಬ ಹೆಸರನ್ನು ನೀಡಿದರು. ಆ ದಿನದಿಂದ ಭಕ್ತರು ಹನುಮಂತನನ್ನು ಈ ಹೆಸರಿನಿಂದ ಕರೆಯಲು ಪ್ರಾರಂಭಿಸಿದರು. ಕಷ್ಟದಲ್ಲಿದ್ದಾಗಲೆಲ್ಲ ಹನುಮಂತನ ಹೆಸರನ್ನು ಜಪಿಸುವುದರಿಂದ ಶಕ್ತಿ ಮತ್ತು ಭರವಸೆ ಬರುತ್ತದೆ ಎನ್ನುವುದು ಒಂದು ನಂಬಿಕೆಯಾಯಿತು. ಈ ಕಥೆ ಕೇವಲ ರಾಕ್ಷಸರ ಬಗ್ಗೆ ಅಲ್ಲ, ಇದು ನಮ್ಮೊಳಗಿನ ಅಡೆತಡೆಗಳ ಬಗ್ಗೆಯೂ ಆಗಿದೆ. ಭಯ, ಅನುಮಾನ ಮತ್ತು ದೌರ್ಬಲ್ಯ ಇವೇ ನಮ್ಮ ನಿಜವಾದ ಶತ್ರುಗಳು. ನಾವು ಹನುಮಂತನನ್ನು ಭಕ್ತಿಯಿಂದ ಸ್ಮರಿಸಿದಾಗ ಈ ಅಡೆತಡೆಗಳು ಮಾಯವಾಗುತ್ತವೆ ಎನ್ನುವುದು ಒಂದು ನಂಬಿಕೆ. ಅದಕ್ಕಾಗಿಯೇ ಅವನನ್ನು ಇಂದಿಗೂ ಸಂಕಟಮೋಚನ ಎಂದು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಪರಾಕ್ರಮಿ ಹನುಮಂತನೂ ಸಹ ಒಮ್ಮೆ ಗುಪ್ತ ದೌರ್ಬಲ್ಯವನ್ನು ಎದುರಿಸಿದ್ದನು. ಅವನ ಸ್ವಂತ ಅಹಂಕಾರವು ಅವನ ಭಕ್ತಿಗೆ ಸವಾಲು ಹಾಕುವ ಸಮಯವಿತ್ತು ಮತ್ತು ಹನುಮಂತನು ಅದನ್ನು ಜಯಿಸಿದನು. ಹನುಮಂತನು ಅದನ್ನು ಹೇಗೆ ಜಯಿಸಿದನು ಎನ್ನುವ ಸ್ವಾರಸ್ಯಕರವಾದ ಕಥೆಯನ್ನು ನಾವು ಮುಂದಿನ ಭಾಗದಲ್ಲಿ ವಿವರಿಸುತ್ತೇವೆ. ಅದುವೇ ಹನುಮಂತನ ಸ್ವಂತ ಅಹಂಕಾರದೊಂದಿಗಿನ ಯುದ್ಧ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.